एक गाव एक गणपती उपक्रमाअंतर्गत उन्नतीग्रुप आणि स्त्री प्रतिष्ठानच्या वतीनं गणेश मूर्त्यांचं वाटप. आमदार सचिनदादा कल्याणशेट्टी यांच्या हस्ते होणार गणेश मूर्त्यांचं वितरण. गावोगावी आपल्या बाप्पांचं होणार प्रतिष्ठापना. नाविन्यपूर्ण उपक्रमाची होते प्रशंसा. उन्नतीग्रुप आणि स्त्री प्रतिष्ठान यांच्या संयुक्त विद्यमाने गणेशोत्सवानिमित्त पानमंगरूळ जिल्हा परिषद गटातील प्रत्येक गावात एक गाव एक गणपती या उपक्रमाअंतर्गत गणेश मंडळास बुधवार दिनांक सत्तावीस ऑगस्ट रोजी तळवळ शासकीय विश्रामगृह येथे आमदार सचिनदादा कल्याणशेट्टी यांच्या हस्ते गणेश मूर्त्यांचं वितरण करण्यात येणार आहे. याबाबत उन्नती ग्रुपचे प्रमुख अजित बाबू सुतार यांनी अधिक माहिती दिली.
ಎಲ್ಲರಿಗೂ ನಮಸ್ಕಾರ. ನಾಳೆ ದಿನಾಂಕ ಇಪ್ಪತ್ತು ಏಳು ನಮ್ಮ ಗಣೇಶ ಉತ್ಸವ ನಿಮಿತ್ತವಾಗಿ ನಮ್ಮ ಆಮದಾರ್ ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿಯವರ ಆಶೀರ್ವಾದದಿಂದ ಮತ್ತು ನಮ್ಮ ಭಾಗದ ಎಲ್ಲ ಗುರು ಹಿರಿಯರು ಮತ್ತು ನಮ್ಮ ಆದರಣೀಯ ನೇತಾಗಣ್ ಅವರ ಮಾರ್ಗದರ್ಶನ ಕೆಳಗಡಲ್ಲಿ ನಮ್ಮ ಸ್ತ್ರೀ ಪ್ರತಿಷ್ಠಾನ್ ಮತ್ತು ಉನ್ನತಿ ಗ್ರೂಪ್ ವತಿಯಿಂದ ಏಕ ಗಾವ್ ಏಕ ಗಣಪತಿ ಅಂತ ಒಂದು ಸಂಕಲ್ಪನೆ ಮಾಡಿ ಗಣೇಶ ಮೂರ್ತಿ ವಾಟಪ್ ಕಾರ್ಯಕ್ರಮ ನಮ್ಮ ಆದರಣೀಯ ದಾದಾ ಕೈಯಿಂದ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ನಾಳೆ ತಡವಳಲ್ಲಿ ಡಾಕ್ ಬಂಗ್ಲಾ ಹತ್ರ ಸೊ ವೆನ್ಯೂ ಕೊಟ್ಟಿದ್ದಾರೆ. ಹನ್ನೆರಡುವರೆಗೆ ಸಚಿನ್ ದಾದಾ ಟೈಮ್ ಕೊಟ್ಟಿದ್ದಾರೆ. ಎಲ್ಲ ನನ್ನ ಆ, ಭಾಗದಾಗ ನಮ್ಮ ಜಿಲ್ಲಾ ಪರಿಷತ್ ಘಟ್ಟದಾಗ ಎಲ್ಲ ಯುವ ಬಾಂಧವರಿಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದಷ್ಟೇ, ನಾಳೆ ಎಲ್ಲರೂ ಬರಬೇಕು. ಇದು ಒಂದು ಕಾರ್ಯಕ್ರಮಕ್ಕೆ ಶೋಭೆ ಥರ ಅಂತ ಕೆಲಸ ಪ್ರತಿಯೊಬ್ಬರು ಮಾಡಬೇಕು ಅಂತ ಕೈ ಮುಗಿದು ಎಲ್ಲರಿಗೂ ಕೇಳ್ಕೊತೀನಿ. ಟೋಟಲ್ ನಮ್ಮ ಜಿಲ್ಲಾ ಪರಿಷತ್ ಘಟ್ಟಲ್ಲಿ ಇಪ್ಪತ್ತ್ಮೂರು ಹಳ್ಳಿ ಇದೆ. ಇಪ್ಪತ್ತ್ಮೂರು ಹಳ್ಳಿ ಹಳ್ಳಿಗೂ ಕೂಡ ಗಣೇಶ ಮೂರ್ತಿ ವಾಟಪ್ ಕಾರ್ಯಕ್ರಮ ನಾಳೆ ಇದೆ. ನಾವು ಆಲ್ರೆಡಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಊರು ಪ್ರತಿನಿಧಿಗಳಿಗೆಲ್ಲ. ಸೊ ದಯವಿಟ್ಟು ನಿಮಗೂ ಕೂಡ ಎಲ್ಲರಿಗೂ ರಿಕ್ವೆಸ್ಟ್ ಇದೆ, ಪ್ರತಿಯೊಬ್ಬರಿಗೆ ಕರ್ಕೊಂಡು ಬಂದು ಗಣೇಶ ತಗೊಂಡು ಹೋಗೋಂಥ ಕಾರ್ಯಕ್ರಮ ಎಲ್ಲರೂ ಮಾಡಬೇಕು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
या उपक्रमास तळवळ पंचक्रोशीतील विविध गावचे नेते मंडळी, ज्येष्ठ कार्यकर्ते, विविध तरुण मंडळाचे पदाधिकारी आणि गणेश भक्तांनी उपस्थित राहावेत असं आवाहन अजित सुतार यांचे उन्नतीग्रुप आणि सागर हिप्परगी यांच्या स्त्री प्रतिष्ठानच्या वतीनं करण्यात आलं आहे.
अशा आणखी व्हिडिओ पाहण्यासाठी ए के ट्वेंटी न्यूजला सबस्क्राईब करा, बेल आयकॉनला क्लिक करा, लाईक करा, शेअर करा. धन्यवाद.